ನಿಮ್ಮ ಮನೆಗಳಲ್ಲಿ ಸೊಳ್ಳೆಗಳು ಜಾಸ್ತಿ ಇದ್ದರೆ ಈ ಒಂದು ಹೊಗೆಯನ್ನು ಹಾಕಿ ಈರುಳ್ಳಿಯಿಂದ ಈ ಐಡಿಯಾ ಮಾಡಿದ್ದೇ ಆದಲ್ಲಿ ಒಂದು ಸೊಳ್ಳೆಗಳು ಕೂಡ ಬರೋದಿಲ್ಲ. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂತಹ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಚಮಚದಷ್ಟು ಕೊಬ್ಬರೆಣ್ಣೆ ತೊಗೊಂಡಿದ್ದೀನಿ. ಕೊಬ್ಬರೆಣ್ಣೆ ಬೇಕಾಗುತ್ತೆ ಈ ಒಂದು ಟಿಪ್ಸಿಗೆ. ಒಂದು ಅರ್ಧ ಚಮಚದಷ್ಟು ಕೋಲ್ಗೇಟ್ ಪೇಸ್ಟನ್ನು ಹಾಕಿ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಸೊಳ್ಳೆಗಳು ಜಾಸ್ತಿ ಇದ್ದರೆ ಅವನ್ನ ಹೋಗಲಾಡಿಸ್ಬೇಕಂದ್ರೆ ಯಾವುದೇ ಆದ ಧೂಪಗಳು ಕೆಮಿಕಲ್ ಆಗಿರುವಂತಹ ಹಾಕೋ ಬದಲು ಈ ರೀತಿಯಾಗಿ ನಾವು ಮಾಡಿ ದೀಪವನ್ನು ಹಚ್ಚೋದ್ರಿಂದ ಒಂದು ಸೊಳ್ಳೆಗಳು ಕೂಡ ಬರೋದಿಲ್ಲ. ನೋಡಿ, ಇವಾಗ ಇದನ್ನು ಕಲಿಸ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಬತ್ತಿನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಒಂದು ಸಣ್ಣ ಮಣ್ಣಿನ ದೀಪದಲ್ಲಿ ಕೂಡ ಈ ಲಿಕ್ವಿಡನ್ನು ಮಾಡಿ ನೀವು ದೀಪವನ್ನು ಹಚ್ಬೋದು. ನೋಡಿ, ಇವಾಗ ನಾನು ಹಚ್ತಾ ಇದ್ದೀನಿ. ಈ ರೀ ಇದನ್ನು ನಾವು ಮಲ್ಗೋ ರೂಮ ರೂಮ್ಗಳಲ್ಲಿ ಜಾಸ್ತಿ ಸೊಳ್ಳೆ ಇದ್ದರೆ ಒಂದು ಟೇಬಲ್ ಮೇಲೆ ಈ ರೀತಿ ದೀಪವನ್ನು ಹಚ್ಚಿ ಮಲ್ಕೊಳ್ಳೋದ್ರಿಂದ ಒಂದು ಸೊಳ್ಳೆಗಳು ಕೂಡ ಬರೋದಿಲ್ಲ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ಟಿಪ್ಸನ್ನು ಫಾಲೋ ಮಾಡಿ. ಬನ್ನಿ, ಸೊಳ್ಳೆಗಳನ್ನು ಹೋಗಲಾಡಿಸೋಕ್ಕೆ ಇನ್ನೊಂದು ಮನೆ ಮದ್ದನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಚಿಕ್ಕದೊಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಅಡುಗೆ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಒಂದು ಅಥವಾ ಎರಡು ಹಲ್ಲೆನ ಕರ್ಪೂರವನ್ನು ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ಅರ್ಧ ಚಮಚದಷ್ಟು ಅರಿಶಿನ ಪುಡಿನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಬೇಕಿದ್ರೆ ಸ್ವಲ್ಪ ಕಾಫಿ ಪುಡಿನೂ ಕೂಡ ಮಿಕ್ಸ್ ಮಾಡ್ಬೋದು. ನೋಡಿ, ಅರಿಶಿನ ಆಗಿರ್ಬೋದು, ಅದೆಲ್ಲ ಸ್ವಲ್ಪ ಆ್ಯಂಟಿಬಯೋಟಿಕ್ ಆಗಿರೋದ್ರಿಂದ ಈ ಒಂದು ದೀಪನ ಹಚ್ಚೋದ್ರಿಂದ ಈ ಒಂದು ಈ ಫ್ಲೇವರಿಗೆ ಒಂದು ಸೊಳ್ಳೆಗಳು ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಇದನ್ನು ವಿಂಡೋಸ್ ಹತ್ರ ಏನಾದರೂ ಜಾಗ ಇದ್ದರೆ ಅಲ್ಲಿ ಇಡ್ಬೋದು, ಡೋರ್ ಹತ್ರ ನೀವು ಹಚ್ಚಿ ಇಡ್ಬೋದು, ಅಥವಾ ರೂಮ್ಗಳಲ್ಲಿ ಹಚ್ಚಿ ಇಡ್ಬೋದು. ನೋಡಿ, ಈ ದೀಪವನ್ನು ನಾನು ಎರಡು ಬತ್ತಿ ಮಾಡಿ ಹಚ್ಚಿದ್ದೀನಿ. ಹೀಗೆ ಡೈರೆಕ್ಟಾಗಿ ನಾನು ರೂಮಲ್ಲಿ ಒಂದು ಟೇಬಲ್ ಮೇಲೆ ಈ ದಿ ಒಂದು ಬೌಲನ್ನು ತಗೊಂಡೋಗಿ ಇಡ್ತೀನಿ. ಇದು ಸುಮಾರು ಹೊತ್ತು ಉರಿಯುತ್ತೆ. ಆ ಎಣ್ಣೆ ಖಾಲಿ ಆಗೋವರೆಗೂ ನಾವು ಬತ್ತಿನ ಎಳೆದು ಎಳೆದು ಇಡ್ಬೋದು. ಈ ಒಂದು ಹೊಗೆಯಿಂದ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ ಮತ್ತು ಸೊಳ್ಳೆಗಳಿಗೂ ಕೂಡ ಒಂದು ಒಳ್ಳೆ ಮೆಡಿಸಿನ್ ಅಂತಲೇ ಹೇಳ್ಬೋದು. ಬನ್ನಿ, ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ಚಾರ್ಕೋಲ್ ಪುಡಿನ ಮಾಡ್ಕೊಳ್ಬೇಕಂದ್ರೆ ಈ ರೀತಿಯಾಗಿ ಸುಟ್ಕೊಳ್ಬೇಕು. ನಾನಿಲ್ಲಿ ಒಂದು ಸ್ಟೀಲಿಂದು ಈ ರೀತಿ ರೋಸ್ಟರ್ ಇತ್ತು, ಇದ್ರ ಮೇಲೆ ನಾನು ಚಿಪ್ಪನ್ನು ಇಟ್ಟಿದ್ದೀನಿ. ಸ್ವಲ್ಪ ಹೊತ್ತು ಈ ರೀತಿಯಾಗಿ ನಾವು ಬಿಸಿ ಮಾಡಿಕೊಂಡ್ರೆ ಚೆನ್ನಾಗಿ ಇದು ಹತ್ಕೊಂಡ್ಬಿಡುತ್ತೆ. ಚಾರ್ಕೋಲ್ ಪುಡಿನ ನಾವು ಮನೆಯಲ್ಲೇ ಫ್ರೆಶ್ ಆಗಿ ಮಾಡ್ಕೊಳ್ಬೋದು. ಆನ್ಲೈನಲ್ಲಿ ತಂದು ನಾವು ಅದನ್ನು ನಾವು ಚಾರ್ಕೋಲ್ ಪುಡಿನ ನಾವು ಮುಖಕ್ಕೆ ಯೂಸ್ ಮಾಡೋದು ಬದಲು ಈ ರೀತಿಯಾಗಿ ನಾವು ಮನೆಯಲ್ಲೇ ಈ ರೀತಿ ಸುಟ್ಟು ಚೆನ್ನಾಗಿ ಕರ್ಕಲು ಮಾಡಿ ನೀರನ್ನು ಹಾಕಿ ಪೌಡ್ರ್ ಮಾಡಿ ಇಟ್ಕೊಳ್ಬೋದು. ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಮುಖಕ್ಕಂತೂ ಒಂದು ಈ ಚಾರ್ಕೋಲ್ ಪುಡಿನ ನಾವು ಯೂಸ್ ಮಾಡ್ತಾ ಮಾಡ್ತಾ ಮುಖ ಒಂದು ಒಳ್ಳೆ ಹೊಳಪು ಬರುತ್ತೆ. ಈ ರೀತಿ ಕಬ್ಬಿಣದ ತವ ಮೇಲೆ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಸುಟ್ಟ ತಕ್ಷಣ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಪೌಡ್ರ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಳ್ಳಿ. ನೀವು ಮುಖಕ್ಕೆ ತುಂಬ ಯೂಸ್ ಆಗುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಈ ಈರುಳ್ಳಿಯಿಂದ ಒಂದು ಸೊಳ್ಳೆಗೆ ಒಂದು ಮದ್ದನ್ನು ಮಾಡ್ಕೊಂಬರೋಣ. ಇದಂತೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈರುಳ್ಳಿ ತುಂಬ ಸ್ಟ್ರಾಂಗ್ ಆಗಿರೋದ್ರಿಂದ ಇಂಥದ್ರಲ್ಲಿ ನಾವು ನ್ಯಾಚುರಲ್ ಆಗಿ ನಾವು ಸೊಳ್ಳೆಗಳನ್ನು ಕಡಿಮೆ ಮಾಡ್ಬೋದು ಮನೆಯಲ್ಲಿ. ನೋಡಿ, ಸ್ವಲ್ಪ ಹೋಲ್ ಮಾಡ್ಕೊಂಡಿದ್ದೀನಿ ಈರುಳ್ಳಿಗೆ. ಈಗ ನಾವು ಆವಾಗಲೇ ತಯಾರಿಸಿಟ್ಟಿರುವ ಎಣ್ಣೆ ಮತ್ತೆ ಅದೇ ಬೌಲ್ನೇ ತೊಗೊಳ್ತಾ ಇದ್ದೀನಿ. ಇದೇ ಬೌಲಿಗೆ ಇನ್ನೊಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ, ನಿಮ್ಮ ಹತ್ರ ಸಾಸಿವೆ ಎಣ್ಣೆ ಇದ್ದರೆ ಯೂಸ್ ಮಾಡ್ಕೊಳ್ಳಿ. ಸಾಸಿವೆ ಎಣ್ಣೆ ತುಂಬ ಚೆನ್ನಾಗಿ ಅದು ಸ್ಟ್ರಾಂಗ್ ಆಗಿರೋದ್ರಿಂದ ಈ ಸೊಳ್ಳೆಗಳಿಗೆ ಒಂದು ಒಳ್ಳೆ ಫ್ಲೇವರ್ ಇರುತ್ತೆ. ಅದಿಲ್ಲ ಅಂದರೆ ಅಡುಗೆ ಎಣ್ಣೆನ ಬಳಸ್ಬೋದು. ಅಡುಗೆ ಎಣ್ಣೆ ಜೊತೆಗೆ ನಾನು ಸ್ವಲ್ಪ ಗಂಧದ ಪುಡಿ, ಸ್ವಲ್ಪ ಈ ಒಂದು ಕಸ್ತೂರಿ ಅರಿಶಿಣದ ಪುಡಿ, ಒಂದು ಹಲ್ಲೆ ಕರ್ಪೂರವನ್ನು ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಒಂದು ಒಳ್ಳೆ ಸ್ಮೆಲ್ ಇರುತ್ತೆ ಮತ್ತು ದೀಪ ಹಚ್ಚಿದಾಗ ಇದರ ಘಾಟ ಕೂಡ ಸೊಳ್ಳೆಗಳಿಗೆ ಆಗೋದಿಲ್ಲ. ಈಗ ನಾನು ಈರುಳ್ಳಿಲಿ ಹಚ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆನೂ ಕೂಡ ಮೇಲೆ ಹಾಕ್ಕೊಂಡು ಈ ದೀಪವನ್ನು ಹಚ್ಕೊಳ್ಳೋಣ. ಈಗ ಇದ್ರ ಮೇಲೆ ಒಂದು ಹಲ್ಲೆ ಕರ್ಪೂರ, ಒಂದು ಮೂರು ಲವಂಗವನ್ನು ಹಾಕ್ಕೊಳ್ತಾ ಇದ್ದೀನಿ. ಪುಡಿ ಮಾಡಿ ಆದರೂ ಹಾಕ್ಕೋಬೋದು. ಲಂಗ ಲವಂಗನ ಈ ರೀತಿಯಾಗಿ ಮೇಲೆ ಇಟ್ಕೊಂಡು ಇನ್ನೊಂದು ಸ್ವಲ್ಪ ಮೇಲೆ ಎಣ್ಣೆಯನ್ನು ಹಾಕಿ ಈ ರೀತಿ ನೀವು ದೀಪವನ್ನು ಹಚ್ಚಿ ರೂಮಲ್ಲಿ ಟೇಬಲ್ ಮೇಲೆ ಒಂದು ಏನಾದರೂ ಬೌಲ್ ಮೇಲೆ ಇಟ್ಬಿಟ್ರೆ ಅಂದ್ಕೊಳ್ಳಿ, ಒಂದು ಸೊಳ್ಳೆಗಳು ಕೂಡ ಇರೋದಿಲ್ಲ, ಚೆನ್ನಾಗಿ ನಿದ್ದೆ ಮಾಡ್ಬೋದು. ಸೊಳ್ಳೆಗಳ ಕಾಟ ಜಾಸ್ತಿ ಇದ್ದರೆ ಈ ಐಡಿಯಾ ಅಂತೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ನೋಡಿ, ಇವಾಗ ದೀಪ ತುಂಬ ಚೆನ್ನಾಗಿ ಉರಿತಾ ಇದೆ. ಈ ಒಂದು ಲವಂಗವನ್ನು ಹಾಕಿ ಸುಡೋದ್ರಿಂದ ಒಂದು ಒಳ್ಳೆ ಹೊಗೆ ಬರ್ತಾ ಇರುತ್ತೆ ಸ್ವಲ್ಪ ಹೊತ್ತು. ಲವಂಗ ಮತ್ತು ಒಂದೇ ಒಂದು ಏಲಕ್ಕಿನೂ ಕೂಡ ಮೇಲೆ ನೀವು ಇಡ್ಬೋದು. ಲವಂಗ ಮತ್ತು ಏಲಕ್ಕಿ ಸಿಪ್ಪೆ ಸುಡ್ತಾ ಸುಡ್ತಾ ಈ ರೀತಿಯಾಗಿ ಒಂದು ಹೊಗೆ ಬರುತ್ತೆ. ಹೀಗೆ ಸ್ವಲ್ಪ ಹೊತ್ತು ಇದು ಲವಂಗ ಸುಡೋವರೆಗೂ ಈ ರೀತಿಯಾಗಿ ನಾವು ನೋಡಿಕೊಂಡಿದ್ದು ನಂತರ ದೀಪವನ್ನು ನಾರ್ಮಲಾಗಿ ನಾವು ಅದನ್ನು ಹಚ್ಚಿಟ್ಬಿಟ್ರೆ ಒಂದು ಸುಮಾರು ಒಂದು ಅರ್ಧ ಗಂಟೆಗಳ ಕಾಲ ಈ ದೀಪ ಎಣ್ಣೆ ಖಾಲಿಯಾಗೋವರೆಗೂ ಉರಿಯುತ್ತೆ. ಆರಾಮಾಗಿ ಸೊಳ್ಳೆಗಳು ಒಂದು ಕೂಡ ಬರೋದಿಲ್ಲ. ಈ ಒಂದು ಟಿಪ್ಸನ್ನು ಕೂಡ ಫಾಲೋ ಮಾಡ್ಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತು ಸೊಳ್ಳೆಗೆ ತೋರಿಸಿರುವ ಎಲ್ಲ ಮನೆ ಮದ್ದುಗಳು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವ ವಿಡಿಯೋ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ನಮ್ಮ ಗೃಹಿಣಿ ನಂಬರ್ ಒನ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.